ಜೈನ ಸಮುದಾಯದ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿ ಶ್ರೀ ಚಾರುಕೀರ್ತಿ ಭಟ್ಟಾಚಾರ್ಯ ಮಹಾಸ್ವಾಮೀಜಿ ಅವರ ಮಂಗಲ ಪ್ರಥಮ ಪುರಪ್ರವೇಶ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಇಂದು ಜರುಗಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ನವದೆಹಲಿ ಭಾರತೀಯ ಜೈನ್ ಮಿಲನ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅವರು ಹಿತನುಡಿಗಳನ್ನು ನುಡಿದರು. ಕೆಜೆಎ ನಿಕಟಪೂರ್ವ ಅಧ್ಯಕ್ಷ ಎಸ್. ಜಿತೇಂದ್ರ ಕುಮಾರ್, ಸಹ ಕಾರ್ಯದರ್ಶಿ ಆಶಾಪ್ರಭು ಅವರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಾರ್ಯದರ್ಶಿ ಮನೋಜ್ ಜೈನ್, ದಕ್ಷಿಣ ಭಾರತ ಜೈನ ಮಹಾಸಭಾದ ಅಧ್ಯಕ್ಷ ರಾವಸಾಹೇಬ ಎ. ಪಾಟೀಲ, ಕೆಜೆಎ ಅಧ್ಯಕ್ಷ ಪ್ರಸನ್ನಯ್ಯ, ಸಹ ಕಾರ್ಯದರ್ಶಿ ಅಜಿತ್ ಕುಮಾರ್, ಕಾರ್ಯದರ್ಶಿ ರಾಜಕೀರ್ತಿ ಮತ್ತಿತರರು ಉಪಸ್ಥಿತರಿದ್ದರು.
ಒಳ್ಳೆಯ ಸಂಬಂಧವನ್ನು ಒಳ್ಳೆಯ ರೀತಿಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಒಂದೊಂದು ಕಾರ್ಯಕ್ರಮವನ್ನು, ಅಂದರೆ ಉತ್ಸವವನ್ನು, ಸ್ವಾಗತದ ಮೆರವಣಿಗೆಯನ್ನು ಒಬ್ಬರ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು, ತಿಂಡಿಯನ್ನು ಒಬ್ಬರು ಜವಾಬ್ದಾರಿಯನ್ನು ವಹಿಸಿಕೊಂಡ್ರು, ಹೀಗೆ ಸಭೆ, ಪೂಜೆ, ಅಭಿಷೇಕ ಎಲ್ಲವನ್ನ ಒಬ್ಬರೊಬ್ಬರು ಜವಾಬ್ದಾರಿಯನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ಎಲ್ಲ ಕಾರ್ಯಕ್ರಮವನ್ನು ನೆರವೇರಿಸಿದಿರಿ.
ಬಳಿಕ ಯೋಜನೆ ಮತ್ತು ಸಾಂಖ್ಯಿಕ ಇಲಾಖೆ ಸಚಿವ ಡಿ. ಸುಧಾಕರ್ ಅವರು ನೂತನ ಜೈನ ಕಟ್ಟಡಕ್ಕೆ ಚಾಲನೆ ನೀಡಿದರು. ನಂತರ ಚಾರುಕೀರ್ತಿ ಭಟ್ಟಾಚಾರ್ಯ ಹಿಂದೆಂದೂ ನಡೆಯದ ಉತ್ಸವ ಇದಾಗಿದ್ದು, ರಾಜ್ಯದಲ್ಲಿರುವ ಎಲ್ಲ ಜೈನ ಸಮುದಾಯದ ಜನಾಂಗ ತಮ್ಮ ಏಳಿಗೆಗೆ ಒಗ್ಗಟ್ಟಿನಿಂದ ಶ್ರಮಿಸಬೇಕು ಎಂದರು.
ನಮ್ಮ ಹೆಮ್ಮೆ ಕೆಜೆ ಅಂದ್ರೆ ನಮಗೊಂದು ಹೆಮ್ಮೆ.
ಡಿ. ಸುಧಾಕರ್, ಕರ್ನಾಟಕ ಜೈನ ಸಮುದಾಯ ಭವನ ಜೈನ ಸಮುದಾಯಕ್ಕೆ ವಿಧಾನಸೌಧ ಇದ್ದಂತೆ ಸಮುದಾಯದವರ ಎಲ್ಲ ಸಮಸ್ಯೆಗಳನ್ನು ಇಲ್ಲಿ ಇತ್ಯರ್ಥಪಡಿಸಬಹುದು.
ಹೇಳಿದ್ರು ಭಾಷಣದಲ್ಲಿ ನಮ್ಮ ನಿರೂಪಕಿಯವರು, ಏನಂದ್ರ ಇದು ಜೈನರ ವಿಧಾನಸೌಧ, ಜೈನರಿಗೆ ವಿಧಾನಸೌಧ ಅನ್ನೋ ಮಾತನ್ನು ಹೇಳಿದ್ರು.
ಅಂತಹ ಸಮುದಾಯಕ್ಕೆ ಸರ್ಕಾರದಿಂದ ಅಗತ್ಯ ಅನುದಾನ ಹಾಗೂ ಕೊಡುಗೆ ನೀಡುವುದಾಗಿ ಭರವಸೆ ನೀಡಿದರು.
ಅದು ನಿಜವಾಗ್ಲೂ ಅದು ಅಕ್ಷರಶಃ ನಿಜ ಅಂತ ನಾನು ಹೇಳಲಿಕ್ಕೆ ಬಯಸಿ ಈ ಒಂದು ಕೆಜೆ ಸಂಸ್ಥೆ ಇರ್ಬೋದು, ನಮ್ಮ ಸಮಾಜ, ಇನ್ನು ನಮ್ಮ ಅಲ್ಪಸಂಖ್ಯಾತರಲ್ಲಿ ಬಹಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅವಕಾಶ ಇದೆ. ಅಂಥವು ಏನಾದಿದ್ರೆ ನಾನಿರ್ಬೋದು, ನಮ್ಮ ಮನೋಜ್ ಜೈನ್ ಅವರು ಇರ್ಬೋದು, ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳನ್ನು ನಾವು ಉಪಯೋಗಿಸ್ಕೊಳ್ಳೋಣ.
ಆಯಾಯ ಊರಿನವರು ಅವರನ್ನು ಕರೆಸ್ಕೊಂಡು ಗೌರವಯುತವಾಗಿ ಅವರನ್ನು
ಸುರೇಂದ್ರ ಕುಮಾರ್ ಚಾರುಕೀರ್ತಿ ಭಟ್ಟಾಚಾರ್ಯ ಅವರನ್ನು ಆಹ್ವಾನಿಸಿರುವುದು ಹೆಮ್ಮೆಯ ಸಂಗತಿ ಹಾಗೂ ಮರೆಯಲಾಗದ ದಿನವಾಗಿದ್ದು, ಅವರ ಹಿತವಚನಗಳನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು ಎಂದು ಹೇಳಿದರು.
ಪುರಪ್ರವೇಶ ಎಂದು ಹೆಸರು. ಈ ಪುರಪ್ರವೇಶವನ್ನು ಬೆಂಗಳೂರಿನ ಜನ, ನಾವು ಜೈನರೊಟ್ಟಿಗೆ ಕೂಡಿ ರಾಜಕಾರಣಿಗಳು, ಆಯಾ ಆಫೀಸರ್ಗಳು ಮತ್ತೆಲ್ಲರೂ ಸೇರಿ ಸಂಭ್ರಮದಿಂದ ಅವರನ್ನು ಸ್ವಾಗತ ಮಾಡಿದ್ದೇವೆ. ಇವತ್ತು ಅವರು ದಯಮಾಡಿಸಿರುವಂಥದ್ದು ನಮ್ಮ ಬೆಂಗಳೂರು ನಗರಕ್ಕೆ ಒಂದು ಪುಣ್ಯ ಹರಿಸಿದ್ದಾರೆ ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಬೆಳಗಾಂಗೆ ನೋಡ್ರಿ, ಒಂದ್ ಚಿಕ್ಕೋಡಿ MP ಕಾನ್ಸ್ಟಿಟ್ಯೂಯೆನ್ಸಿಗೆ ಒಂದ್
ಮನೋಜ್ ಜೈನ್, ರಾಜ್ಯದಲ್ಲಿ 20% ಲಕ್ಷಕ್ಕೂ ಅಧಿಕ ಮಂದಿ ಜೈನರಿದ್ದು, ಪ್ರತಿಯೊಂದು ಕ್ಷೇತ್ರದಲ್ಲೂ ಮುಂದೆ ಬರಬೇಕು. ಸಮುದಾಯವನ್ನು ಒಗ್ಗಟ್ಟಿನಿಂದ ಇಡಲು ಯುವಜನತೆ ಶ್ರಮಿಸಬೇಕು ಎಂದು ಹೇಳಿದರು.
ಆಗಿದ್ದೀರಿ, ಎಲ್ಲ ಅಧಿಕಾರಿಗಳು ಇದೆ, ಎಲ್ಲ ಜಿಲ್ಲೆಗಳಿಗೆ ನಿಮ್ದು ಜನ ಇದ್ದಾರೆ. You should start that movement ಕಿ ಎಲ್ಲ ಜೈನರು ಹೆಸರು ಅಟ್ಲೀಸ್ಟ್ ನಿಮ್ ವಿಸಿಟಿಂಗ್ ಕಾರ್ಡ್ಗೆ ಜೈನ್ ಜೊತೆಗೆ ಸೇರಿಸಿ. ಸೊ ನಿಮ್ಗೆ ಪದ್ಧತಿ ಆಗ್ಬಿಡ್ತದೆ, so that it will be registered at a Jain.
ನಮ್ಮ ಕರ್ನಾಟಕ ಜೈನ ಅಸೋಸಿಯೇಷನ್ನವರು
ಸನ್ಮಾನಿತ ಎಸ್. ಜಿತೇಂದ್ರ ಕುಮಾರ್ ನೂತನ ಸ್ವಾಮೀಜಿ ಅವರಿಂದ ಸನ್ಮಾನ ಸ್ವೀಕರಿಸಿರುವುದು ಮರೆಯಲಾಗದ ಖುಷಿಯ ಸಂಗತಿ ಎಂದು ಸಂತಸ ವ್ಯಕ್ತಪಡಿಸಿದರು.
ಜೈನ ಸಮಾಜದವರ ಒಂದು ಸಹಯೋಗದಿಂದ, ಸಹಕಾರದಿಂದ ಈ ಒಂದು ಮೆರವಣಿಗೆ ಟೌನ್ ಹಾಲ್ನಿಂದ ಜೈನ ಭವನಕ್ಕೆ ಒಂದು ಸಂಪನ್ನಗೊಂಡಿರೋದು ಬಹಳ ಒಂದು ಅತಿಶಯವಾದ ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ.
ಜಯಪ್ರಕಾಶ್ ಸ್ವಾಮೀಜಿಯವರ ಹಿತವಚನ ಎಲ್ಲರಿಗೂ ಮಾದರಿ ಎಂದರು.
ಶ್ರೀ ಎಸ್ ಜಿತೇಂದ್ರ ಕುಮಾರ್ ಅವರು ನಿಕಟಪೂರ್ವ ಕರ್ನಾಟಕ ಜೈನ್ ಅಸೋಸಿಯೇಷನ್ನ ಅಧ್ಯಕ್ಷರು. ಅವರು ಈ ದಿನ ಪ್ರಶಸ್ತಿ ಪುರಸ್ಕೃತರು. ಅವರನ್ನು ಈ ಪ್ರಶಸ್ತಿ ಪಡೆಯುವ ಸಂದರ್ಭದಲ್ಲಿ ಅವರಿಂದ ಎರಡು ಹಿತವಚನಗಳು ಸಮಾಜಕ್ಕೆ ನೀಡಿ ಅಂತ.